Hi friends, welcome back to our ಚಾನಲ್ನ. ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಜಸ್ಟ್ ಈಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡಿಕೊಂಡು ಮನೆ ಕೆಲಸ ಸ್ವಲ್ಪ ಮುಗಿಸ್ಕೊಂಡು ಅದಾದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವಾಗ ಒಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಇನ್ನೊಂದು ಕಡೆ ಬಂದುಬಿಟ್ಟು ಟಿಫನ್ ಮಾಡೋದಕ್ಕೆ ಜೋಡಿಸ್ತಾ ಇದ್ದೀನಿ. ಟಿಫನ್ನು ಇವತ್ತು ಎರಡು ರೀತಿ ಟಿಫನ್ನು, ಒಂದು ಉಪ್ಪಿಟ್ಟು, ಒಂದು ಚಿತ್ರಾನ್ನ. ಚಿತ್ರಾನ್ನ ಏನಕ್ಕಂದರೆ ಭ್ರಮರನ್ ಲಂಚ್ ಬಾಕ್ಸಿಗೆ, ಹಾಗೆ ಉಪ್ಪಿಟ್ಟು ಬಂದುಬಿಟ್ಟು ಮನೇಲಿ ಟಿಫನಿಗೋಸ್ಕರ. ಇವತ್ತು ಅಜಯ್ ಸ್ಕೂಲಿಗೆ ಹೋಗ್ತಾ ಇಲ್ಲ, ಹಾಗಾಗಿ ಅವಳಿಗೆ ಏನು ಇಷ್ಟನೋ ಅದನ್ನಷ್ಟೇ ಇವತ್ತು ಮಾಡ್ತಾ ಇದ್ದೀನಿ. ಅವನಿಗೆ ಸ್ವಲ್ಪ ನೈಟಿಂದನೂ ಕೂಡ ಸ್ವಲ್ಪ ಜ್ವರ ಇತ್ತು, ಹಾಗಾಗಿ ಅವನ್ನ ಇವತ್ತು ಸ್ಕೂಲಿಗೆ ಬೇಡ ಅಂತ ಹೇಳಿ ಮತ್ತು ಸ್ಕೂಲಿಗೆಲ್ಲ ಫೋನ್ ಮಾಡಿ ಅವ್ರ ಮ್ಯಾಮಿಗೆಲ್ಲ ಇನ್ಫಾರ್ಮ್ ಮಾಡಿದ್ವಿ, ಇಲ್ಲ ಅವ್ನಿಗೆ ಹುಷಾರಿಲ್ಲ ಇವತ್ತು ಬರಲ್ಲ ಅಂತ ಹೇಳಿದ್ದಕ್ಕೆ ಅವರು ಕೂಡ ಸರಿ ಆಯಿತು ಅಂತ ಅಂದರು. ವಾತಾವರಣ ಕೂಡ ಹಾಗೆ ಇದೆಯಲ್ಲ, ತುಂಬ ಚಳಿ ಮಳೆ ಎಲ್ಲ ಕೂಡ ಇರೋದ್ರಿಂದ ಆಲ್ಮೋಸ್ಟ್ ಏನಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡೋರಿಗೂ ಕೂಡ ವಾ ಅವ್ರು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಅವನಿಗೂ ಕೂಡ ಲೈಟಾಗಿ ಜ್ವರ ಕೂಡ ಇತ್ತು ನೈಟಿಂದ, ಹಾಗಾಗಿ ಬೇಡ ಮತ್ತು ಸುಮ್ಮನೆ ಏನಕ್ಕೆ ಗಾಳೀಲಿ ಹೋದರೆ ಇನ್ನೂ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತಿತ್ತು ಆಗುತ್ತೆ ಅಂತ ಹೇಳಿ ಬೇಡ ಅಂತ ಮನೆಯಲ್ಲೇ ಇಟ್ಕೊಂಡ್ವಿ. ಹಾಗೆ ಭ್ರಮರ ಕೂಡ ಇವತ್ತು ಏನಂದರೆ ಅವಳು ಸರಿ ಆಯಿತು ಅವ್ನ ಮನೇಲೇ ಇರಲಿ ನಾನೇ ಹೋಗಿ ಬರ್ತೀನಿ ಅಂತ ಅವಳು ಕೂಡ ಒಪ್ಕೊಂಡ್ಳು. ಯಾಕೋ ಗೊತ್ತಿಲ್ಲ, ದೊಡ್ಡ ಮನ್ಸು ಮಾಡಿಕೊಂಡು ಒಪ್ಕೊಂಡಿದ್ದಾಳೆ. ಅದರಲ್ಲಿ ಏನಂದರೆ ಅವಳಿಗೆ ಆಗಸ್ಟ್ ಫಿಫ್ಟೀನ್ತ್ ಹತ್ರ ಬಂದಿರೋದ್ರಿಂದ ಅವಳಿಗೆ ಒಂದು ಸ್ವಲ್ಪ ಆ್ಯಕ್ಟಿವಿಟೀಸಲ್ಲಿ ಅದರಲ್ಲೆಲ್ಲ ಸೇರಿಸ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಬಂದುಬಿಟ್ಟಿದೆ. ಇವಾಗ ಅಲ್ಲಿಗೆ ಹೋದರೆ ನನಗೆ ಅದನ್ನೆಲ್ಲ ಹೇಳ್ಕೊಡ್ತಾರೆ, ಮನೇಲಿದ್ದರೆ ಅದನ್ನೆಲ್ಲ ನಾನು ಮಿಸ್ ಮಾಡ್ಕೋತೀನಿ ಅನ್ನೋದು ಅವಳಿಗೆ ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಅವಳು ಸರಿ ಆಯಿತು ಅಣ್ಣ ಮನೇಲಿ ಇರಲಿ ನಾನು ಒಬ್ಬಳೇ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಎಲ್ಲ ರೆಡಿ ಆಗ್ತಾಯಿದ್ಲು. ನಾನು ಅಂದ್ಕೊಂಡು ನಾನೇನು ಅಂದ್ಕೊಂಡೆ ಅಂದರೆ ಇವಳು ಕೂಡ ಹಠ ಮಾಡ್ಬೋದು, ಅಣ್ಣನ ಸ್ಕೂಲಿಗೆ ಕಳ್ಸಲ್ಲ, ಇವಾಗ ನಾನು ಏನಕ್ಕೆ ಹೋಗಲಿ ಅನ್ನೋ ಥರ ಹಠ ಮಾಡ್ತಾಳೇನೋ ಅಂತ ಅಂದ್ಕೊಂಡೆ. ಬಟ್ ಅವಳು ಆ ಥರ ಏನೂ ಅನ್ ಇದು ಮಾಡಲಿಲ್ಲ, ಇಲ್ಲ ನಾನೇ ಹೋಗ್ತೀನಿ ಅಂತ ಹೇಳಿ ಅವಳೇ ಒಪ್ಕೊಂಡು ಅವಳೇ ರೆಡಿಯಾಗಿ ಮತ್ತು ಟಿಫನ್ ಎಲ್ಲ ತಗೊಂಡು ಅವಳೇ ಹೋದ್ಲು. ಆಮೇಲೆ ಸ್ಕೂಲಿಂದನೂ ಕೂಡ ಫುಲ್ ಹ್ಯಾಪಿಯಾಗಿ ಬಂದಳು. ಇವಾಗ ಏನಂದರೆ ಅವಳಿಗೆ ಎಲ್ಲ ಕೂಡ ಒಂದು ಹೊಸತನ ಅನ್ನೋ ಥರ ಹೊಸ ವಿಷಯ ಅವಳಿಗೆ. ಸ್ಕೂಲಲ್ಲಿ ಯಾವುದೇ ಒಂದು ಕಳಿಸಿದ್ರು ಕೂಡ ಅವ್ಳಿಗೆ ಒಂದು ರೀತಿ ಹೊಸದಂತ ಅನಿಸುತ್ತೆ. ಮತ್ತು ಅಲ್ಲಿ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಮತ್ತು ಅವ್ರ ಜೊತೆ ಮಾತಾಡ್ಕೊಂಡು ಕೂರೋದು, ಮತ್ತು ಅವರು ಏನಾದರೂ ಹೊಸ್ದಾಗಿ ಏನಾದರೂ ಹೇಳ್ಕೊಟ್ರೆ ಅದನ್ನು ಕಲಿಯೋದ್ರಲ್ಲಿ ಇಂಟ್ರೆಸ್ಟ್ ಅನ್ನೋದು ಅವಳಿಗೆ ಬರ್ತಾಯಿದೆ. ಹಾಗಾಗಿ ನಾನು ಕೂಡ ಸರಿ ಆಯಿತು ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾಗಿದ್ದೀನಿ. ಇದು ಫಸ್ಟ್ ಸ್ಪೀಚ್ ಅಂದರೆ ಆಗಸ್ಟ್ ಫಿಫ್ಟೀನ್ತಲ್ಲಿ ಸ್ಪೀಚಿಗೆ ಅದಕ್ಕೆಲ್ಲ ಅವಳನ್ನ ಹಾಕ್ಕೊಂಡಿದ್ದಾರೆ. ಫಸ್ಟ್ ಸ್ಪೀಚ್ ಅಂತ ಅನ್ಬೋದು. ಯಾಕಂದರೆ ಅಜಯ್ಗೆ ಈ ಏಜಲ್ಲಿ ಅವನಿಗೆ ಸ್ಪೀಚ್ ಅನ್ನೋದು ಕೊಟ್ಟಿದ್ರು, ಬಟ್ ಅವನು ಸ್ವಲ್ಪ ಹೆದ್ರುಕೊಂಡು ನರ್ವಸ್ ಆಗಿ ನಾನು ಹೇಳಲ್ಲ ಅಂತ ಎಲ್ಲ ಇದು ಮಾಡ್ದ. ಬಟ್ ಇವಳು ಆ ಥರ ಏನಿಲ್ಲ, ಇಲ್ಲ ನಾನು ಹೇಳ್ತೀನಿ ಅಂತ ಇನ್ನೂ ಹಠ ಮಾಡಿ ನಮಗೆ ಗೊತ್ತಿಲ್ಲದೇ ಒಂದು ಎರಡು ಮೂರು ಆ್ಯಕ್ಟಿವಿಟೀಸ್ಗೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾಳಲ್ಲಿ. ನಮಗೂ ಒಂದು ರೀತಿ ಶಾಕ್ ಆಯ್ತು, ಇದೇನು ಇವಳು ಏನೂ ಹೇಳೇ ಇಲ್ಲ, ಇನ್ಫಾರ್ಮ್ ಮಾಡಿಲ್ಲ, ಆಗಲೇ ಸೇರ್ಕೊಂಡಿದ್ದಾಳಲ್ಲ ಅಂತ ಹೇಳಿ. ಆಮೇಲೆ ಅವ್ರ ಮ್ಯಾಮ್ ಕೇಳಿದ್ಕೆ ಇಲ್ಲ ಅವಳು ಹೇಳ್ತಿದ್ದಾಳೆ, ಎಲ್ಲದರಲ್ಲೂ ಆ್ಯಕ್ಟಿವ್ ಇದ್ದಾಳೆ ಅಂತ ಹೇಳಿದಕ್ಕೆ ಸರಿ ಆಯಿತು ಅಂತ ನಾನು ಕೂಡ ಸುಮ್ಮನಾದೆ. ಯಾಕಂದರೆ ನಾವು ಮಾಡಿ ಮಾಡಲಿಕ್ಕಾಗದೇ ಇರೋದನ್ನು ಮಕ್ಕಳು ಮಾಡ್ತಿದ್ದಾರೆ ಅಂದಾಗ ನಮಗೊಂದು ರೀತಿ ಹ್ಯಾಪಿನೆಸ್ ಅನಿಸುತ್ತಲ್ವ. ಸೊ ಹಾಗೇನೆ ಇಲ್ಲಿ ಅವಳದು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡೋದಿತ್ತು, ಹಾಗಾಗಿ ಅವಳು ಹೋಮ್ವರ್ಕ್ ಮಾಡ್ತಾಯಿದ್ಲು. ನಾನು ಅವಳಿಗೆ ಟಿಫನ್ ಮಾಡಿಸ್ತಾ ಇದ್ದೀನಿ. ಇವಾಗ ಅವ್ರ ವಾಯ್ಸ್ ಓವರಲ್ಲಿ ನಿಮ್ಗೆ ಕೇಳಿಸ್ಬೋದು, ಯಾಕಂದರೆ ಇವತ್ತು ಮನೆಯಲ್ಲೇ ಇದ್ದಾರೆ ಇಬ್ಬರು ಕೂಡ. ಇದು ಇವತ್ತಿನ ವಾಯ್ಸ್ ಓವರ್ ಅಂದರೆ ಸೋಮವಾರ, ಅಂದರೆ ಇವತ್ತು ಪಂಚಮಿ ಹಬ್ಬ ಅಲ್ವಾ, ಸೊ ಅವತ್ತಿನ ದಿನವೇ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅವತ್ತಿಂದ ಅವತ್ತೇ ವಾಯ್ಸ್ ಓವರ್ ಕೊಟ್ಟು ಕೊಡ್ತಾ, ಅಂದರೆ ವೀಡಿಯೋ ಮಾತ್ರ ಒಂದು two three days back, voice over ಮಾತ್ರ ಇವತ್ತಿನ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಟಿಫನ್ ಕೂಡ ರೆಡಿಯಾಗಿದೆ ನೋಡಿ, ಚಿತ್ರಾನ್ನ ಅವಳಿಗೆ ಲಂಚ್ ಬಾಕ್ಸಿಗೆ ಮತ್ತು ಅವಳಿಗೆ ಟಿಫನ್ ಮಾಡೋದಕ್ಕಂತ ಹೇಳಿ, ಆಮೇಲೆ ಉಪ್ಪಿಟ್ಟು ಮಾಡೋದಕ್ಕಂತ ಹೇಳಿ ಇಟ್ಟಿದ್ದೀನಿ. ಉಪ್ಪಿಟ್ಟು ಏನಂದರೆ ಬಿಸಿ ಬಿಸಿ ಆಗಿರಬೇಕು, ಆಗಿದ ತಕ್ಷಣ ಹಂಗೆ ಪ್ಲೇಟಲ್ಲಿ ಹಾಕ್ಕೊಂಡು ತಿಂದರೆ ಮಾತ್ರ ನಮ್ಮ ಮನೇಲಿ ಸಮಾಧಾನ. ಅದನ್ನು ಮಾಡಿ ಹಾಗೆ ಇಟ್ಟು ಒಂದು ಐದು ಹತ್ತು ನಿಮಿಷ ಇಲ್ಲಾಂದರೆ ಒಂದು ಅರ್ಧ ಗಂಟೆ ಬಿಟ್ಟು ಹಾಕ್ಕೊಟ್ವಿ ಅಂದರೆ ತಿನ್ನಲ್ಲ, ತಣ್ಣಗಾಗ್ಬಿಟ್ಟಿದೆ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಬಿಸಿ ಬಿಸಿಯಾಗಿ ಮಾಡಿದ ತಕ್ಷಣವೇ ಫಸ್ಟು ಕರೆದ್ಬಿಟ್ಟು ಬನ್ನಿ ಫಸ್ಟು ಟಿಫನ್ ಮಾಡಿಬಿಡಿ ನೀವೆಲ್ಲ ಅಂತ ಹೇಳ್ಬಿಡ್ತೀನಿ ನಾನು. ಮತ್ತು ಅದು ಸ್ವಲ್ಪ ಬಿಸಿ ಬಿಸಿಯಾಗಿರಬೇಕು, ಅದಕ್ಕೊಂಚೂರು ಉಪ್ಪಿನಕಾಯಿ ಇಲ್ಲಾಂದರೆ ಕಡಲೆ ಪುಡಿ ಈ ಥರ ಇರಬೇಕು. ಒಂದೊಂದು ಸಲ ನೈಟ್ ಟೈಮಲ್ಲೂ ಕೂಡ ಉಪ್ಪಿಟ್ಟು ಮಾಡ್ತೀನಿ ಅಂದರೆ ಸರಿ ಆಯಿತು ಮಾಡು ತಿಂತೀವಿ ಅಂತ ಹೇಳ್ತಾರೆ, ಅಷ್ಟೊಂದು ಇಷ್ಟ. ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ ಉಪ್ಪಿಟ್ಟಂದರೆ, ಬಟ್ ನಮ್ಮನೇಲಿ ತುಂಬ ಇಷ್ಟ. ಆದರೆ ಬಿಸಿ ಬಿಸಿಯಾಗಿರಬೇಕು, ತಣ್ಣಗಾದರೆ ಇಷ್ಟ ಆಗೋದಿಲ್ಲ. ತಣ್ಣಗಾದರೆ ಅದನ್ನ ಹಾಗೇ ಎತ್ತಿಟ್ಬಿಟ್ಟು ಮಾಡಿರೋರೇ ತಿನ್ನಿರಿ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿ ಆದ ತಕ್ಷಣ ಫಸ್ಟ್ ನೋಡಿ ಇವಾಗ ತೋರಿಸ್ತೀನಿ ಎಷ್ಟು ಬಿಸಿ ಇದೆ ಅಂತ. ಅದನ್ನು ತೆಗಿತಾ ಇದ್ದರೆ ಹಬೆ ಹಾಗೆ ಬರ್ತಾಯಿದೆ, ಅಷ್ಟು ಬಿಸಿಯಾಗಿದೆ. ಅಷ್ಟು ಬಿಸಿಯಾಗಿರೋದನ್ನೇ ಹಾಗೆ ಪ್ಲೇಟಿಗೆ ಹಾಕ್ಬಿಟ್ಟು ಹಾಗೆ ಕೊಡ್ತಾ ಇರಬೇಕು. ಹಾಗಿದ್ದರೆ ಮಾತ್ರ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಹೀಗೆ ಇದ್ದಾರಾ, ಈ ಥರನೇ ಇಷ್ಟಪಡುವಂಥವ್ರು ಇದ್ದಾರಾ? ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ ಏನಂದರೆ ಮನೆಯಲ್ಲಿ ಸ್ವಲ್ಪ ಬಿಸಿ ಬಿಸಿಯಾಗಿ ಇರೋದನ್ನ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಬೇಸಿಗೆಗಾಲದಲ್ಲಿ ಮಾತ್ರ ತಣ್ಣಗಿರೋದು ಬೇಕು, ಆಗಲೂ ಕೂಡ ಉಪ್ಪಿಟ್ಟು ಅನ್ನೋದು ಬಿಸಿಯಾಗೇ ಬೇಕು. ಇನ್ನು ಮಿಕ್ಕಿದ ರೈಸು ಸಾಂಬಾರೆಲ್ಲ ತಣ್ಣಗಿರಬೇಕು, ಈ ಥರ ನಮ್ಮ ಮನೇಲಿ. ಇವಾಗ ಅವರಿಗೆ ಟಿಫನ್ ಹಾಕ್ಕೊಟ್ಟಿದ್ದೀನಿ. ಅವ್ರಿಗೆ ಟಿಫನ್ ಆದಮೇಲೆ ನಾನು ಟೊಮೆಟೊ ಗೊಜ್ಜು ರೈಸ್ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀನಿ. ನನಗೆ ಯಾಕೋ ತಿನ್ನಕ್ಕೆ ತಿನ್ನಬೇಕಂತ ಅನ್ನಿಸ್ಲಿಲ್ಲ ಉಪ್ಪಿಟ್ಟು ಚಿತ್ರಾನ್ನ, ಹಾಗಾಗಿ ಸ್ವಲ್ಪ ಟೊಮೆಟೊ ಗೊಜ್ಜನ್ನು ಮಾಡಿಕೊಂಡು ರೈಸ್ ಜೊತೆ ತಿಂತಾಯಿದ್ದೀನಿ. ಒಂದು ರೀತಿ ಫುಲ್ ಹ್ಯಾಪಿ ಅನಿಸುತ್ತೆ ಇದಿಷ್ಟು ತಿಂದರೂ ಕೂಡ ನನಗೆ.
ಯಾಕಂದರೆ ನಮ್ಗೆ ಇಷ್ಟ ಆಗಿರೋದು ಒಂದು ತುತ್ತು ತಿಂದರೂ ಕೂಡ ಸಂತೃಪ್ತಿ ಅನಿಸುತ್ತಲ್ವ. ಸೊ ಹಾಗೇನೆ ನನಗೆ ತುಂಬ ಇಷ್ಟ ಇದೊಂದು ಗೊಜ್ಜು ರೈಸು. ಬಾಯಿ ಕೆಟ್ಟಿರೋದು ಅಥವಾ ಹುಷಾರಿಲ್ದಿರೋ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ತಿಂದಂಗೆಲ್ಲ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದೇ ಒಂದು ಸಲ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆನಲ್ಲ, ಅದು ಸೇಮ್ ಮೆಥಡ್, ಏನು ಅದರಲ್ಲಿ ಚೇಂಜಸ್ ಇಲ್ಲ. ಇದೆಲ್ಲ ಟಿಫನ್ ಮಾಡ್ಕೊಂಡಾದಮೇಲೆ ಈಗ ನಾನು ಬಟ್ಟೆಗಳನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಬಟ್ಟೆಗಳು ಎಲ್ಲ ಎಲ್ಲಿ ಬೇಕಲ್ಲೇ ಆಗಿಬಿಟ್ಟಿದ್ದವು, ಹೆಂಗೆ ಬೇಕಂಗೆ ತುರುಕ್ಬಿಟ್ಟಿದ್ದಾರೆ ಮಕ್ಕಳು. ಹಾಗಾಗಿ ಎಲ್ಲರೂ ಬಟ್ಟೆಗಳು ಡೈಲಿ ಯೂಸ್ ಮಾಡೋಂಥ ಬಟ್ಟೆಗಳನ್ನ ಈ ಬ್ಯಾಗಲ್ಲಿ ಇಟ್ಟಿರ್ತೀನಿ. ಅದಕ್ಕೆ ಇವತ್ತು ಒಂದೇ ದಿನ ಎಲ್ಲ ಪ್ರೋಗ್ರಾಮ್ನ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ, ಎಲ್ಲ ಕ್ಲೀನಿಂಗ್ ಕೆಲಸನ. ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಮಾಡ್ಕೊಂಬಿಡೋದು, ಇಲ್ಲ ಅಂತಂದರೆ ಅದು ಹಾಗೆ ಪೆಂಡಿಂಗ್ ಇದ್ಬಿಡುತ್ತೆ. ಮತ್ತು ಇದನ್ನು ಎಷ್ಟೇ ಜೋಡಿಸಿದ್ರೂ ನೆಕ್ಸ್ಟ್ ಒಂದು ಎರಡು ದಿನ ಬಿಟ್ಟರೆ ಮತ್ತೆ ಹೀಗೆ ಆಗುತ್ತೆ. ಅಂದರೆ ಎಲ್ಲ ಕೂಡ ಹಾಗೆ ಮುದುಡು ಮುದುಡು ಇಟ್ಟಿರೋ ಥರ ಆಗುತ್ತೆ. ನಾವು ಎಷ್ಟೇ ನೀಟಾಗಿ ಜೋಡಿಸಿದ್ರೂ. ಆದರೂ ನಾವು ಮಾಡೋ ಕೆಲಸ ನಾವು ಮಾಡ್ತಾನೇ ಇರಬೇಕು, ಅವ್ರು ಮಾಡೋ ಕೆಲಸ ಅವ್ರು ಮಾಡ್ತಾನೇ ಇರ್ತಾರೆ ಅಷ್ಟೇ. ಅದರಲ್ಲಿ ಏನು ಚೇಂಜಸ್ ಅನ್ನೋದು ಇರೋದಿಲ್ಲ. ಹಾಗೆ ಕೆಲವೊಬ್ಬರು ಕಾಮೆಂಟ್ಸ್ ಮಾಡ್ತಾಯಿದ್ರು, ಸ್ವಲ್ಪ ನಿಮ್ಮ ವಿಡಿಯೋ ಯಾಕೋ ತುಂಬ ಬೋರಿಂಗ್ ಅಂತ ಅನ್ನಿಸ್ತಾ ಇದೆ, ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳಿ. ಏನಂದರೆ ಇವಾಗ ನಾರ್ಮಲಾಗಿ ನನ್ನ ಲೈಫ್ ಹೇಗಿದೆಯೋ ಅಥವಾ ನಾನು ಡೈಲಿ ಯಾವ ಥರ ಇರ್ತೀನೋ ಅದೇ ರೀತಿ ನಾನು ತೋರಿಸ್ತಾ ಹೋಗ್ತಿದ್ದೀನಿ. ಮತ್ತು ಇದರಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಂದ್ರೆ ನನ್ನ ನಾನು ಚೇಂಜಸ್ನ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಹಾಗೆ ಇವಾಗ ಏನು ಗೊತ್ತಾ, ಮನೇಲಿ ಇರ್ತೀವಲ್ವ ಹೆಣ್ಮಕ್ಳು, ಅವ್ರ ಲೈಫಲ್ಲಿ ಅಂದರೆ ಕೆಲವೊಬ್ಬರು ಲೈಫ್ಸು ಒಂದೊಂದು ರೀತಿ ಡಿಫ್ರೆಂಟ್ ಇರುತ್ತೆ, ಅವ್ರವ್ರದ್ದೇ ಒಂದೊಂದು ರೀತಿ ಕಲ್ಚರ್ ಇರುತ್ತೆ, ಅವ್ರವ್ರದ್ದೇ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಲೈಫ್ ಸ್ಟೈಲ್ ಇರುತ್ತೆ. ಸೊ ಅದೇ ರೀತಿ ನಂದು ಈ ಥರ ಆಯಿತಾ. ಇದರಲ್ಲಿ ಚೇಂಜಸ್ ಅನ್ನೋದು ಸ್ವಲ್ಪನೂ ಕೂಡ ಇರಲ್ಲ. ದಿನ ಅದೇ ಕೆಲಸ, ಅದೇ ರುಟೀನು, ಅದೇ ಇದು ಅಲ್ವಾ. ಕೆಲವೊಂದು ಟೈಮಲ್ಲಿ ಮಾತ್ರ ನಮ್ಮ ಚೇಂಜಸ್ನ ಮಾಡ್ಕೋಬೋದು. ಡೈಲಿ ನಾವು ಚೇಂಜಸ್ನ ತೋರಿಸ್ಬೇಕು, ಚೇಂಜಸ್ನ ಮಾಡ್ಕೋಬೇಕಂತಂದ್ರೇ ಒಂದು ರೀತಿ ನಾವು ತಲೆ ಕೆಟ್ಟೋದಂಗೆ ಆಗುತ್ತೆ, ಏನು ಮಾಡೋದು ಏನು ಮಾಡೋದು ಅನ್ನೋ ಥರ ಆಗುತ್ತೆ. ಹಾಗಾಗಿ ನಂದೇನೆಂದರೆ ಡೈಲಿ ಲೈಫ್ ಸ್ಟೈಲ್ ನಾನು ಯಾವ ಥರ ಇರ್ತೀನೋ ಆ ಥರ ನನ್ನ ಬ್ಲಾಗ್ನ ಶೂಟ್ ಮಾಡಿ ನಾನು ಹಾಕ್ತೀನಿ. ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಅಕಸ್ಮಾತ್ ನಿಮ್ಗೆ ಇಷ್ಟ ಆಗದೇ ಇದ್ದರೆ ಸಾರಿ. ಇಲ್ಲಿ ನಾನು ನನ್ನ ಲೈಫ್ ಸ್ಟೈಲ್ನ, ನನ್ನ ಜೀವನ ಶೈಲಿನ ಮಾತ್ರ ನಾನು ತೋರಿಸ್ತಾ ಇರೋದು. ಬೇರೆಯವ್ರದನ್ನು ಅಥವಾ ಬೇರೆ ಲೈಫ್ ಸ್ಟೈಲ್ನ ತೋರಿಸೋದು ಬೇಕಂದರೆ ನನಗೆ ಅದು ಇಷ್ಟ ಆಗ್ತಾಯಿಲ್ಲ. ಹಾಗಾಗಿ ನಂದೇನು ದಿನಚರಿ ಇದೆಯೋ, ನಾನು ಏನೇನೆಲ್ಲ ಮಾಡ್ತೀನೋ ಅದನ್ನು ತೋರಿಸ್ತೀನಿ ಆಯಿತಾ. ಒಂದೇ ರೀತಿ ಇರೋದಿಲ್ಲ, ಒಂದೊಂದು ದಿನ ಒಂದೊಂದು ರೀತಿ ಡಿಫ್ರೆನ್ಸ್ ಅನ್ನೋದು ಇದ್ದೇ ಇರುತ್ತೆ ಅವ್ರವ್ರ ಲೈಫಲ್ಲಿ. ಅದೇ ರೀತಿ ನನ್ನ ಲೈಫಲ್ಲಿ ಒಂದೊಂದು ದಿನ ಒಂದೊಂದು ರೀತಿ ಡಿಫ್ರೆನ್ಸ್ ಇರುತ್ತೆ. ಸೊ ಅದನ್ನು ನಾನಿಲ್ಲಿ ವಿಡಿಯೋ ಮುಖಾಂತರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಫ್ಯಾಮ್ಲಿ ಬಂದುಬಿಟ್ಟು ಮೊದಲಿಂದ ನೋಡ್ಕೊತಾ ಬಂದಿರೋರಾಗಿದ್ದರೆ ಗೊತ್ತಾಗಿರ್ಬೋದು, ನಮ್ಮದು ಚಿಕ್ಕ ಫ್ಯಾಮ್ಲಿ, ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ.
ಮಕ್ಕಳನ್ನ ನೋಡಿಕೊಂಡು, ಮನೆ ಕೆಲಸ ನೋಡಿಕೊಂಡು, ಹಾಗೆ ನನ್ನ ಲೈಫಲ್ಲಿ ಏನಾದ್ರು ಒಂದಷ್ಟು ಚೇಂಜಸ್ನ ಮಾಡ್ಕೊಳೋದಿದ್ರೆ ಅದನ್ನು ಮಾಡಿಕೊಂಡು ನಾನು ಹೋಗ್ತಾ ಇರ್ತೀನಿ. ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಹಾಗೆ ನನ್ನದೇ ಅಲ್ಲದೆ ಇರೋವಂಥ ಜೀವನನ ನಿಮ್ಮ ಮುಂದೆ ತಂದು ಸುಮ್ಮನೆ ವೀಡಿಯೋಕ್ಕೋಸ್ಕರ ಮಾಡೋವಂಥ ನೆಸೆಸಿಟಿ ನನಗೆ ಅದು ಬೇಡ ಅಂತ ಅನಿಸುತ್ತೆ. ಹಾಗಾಗಿ ನಾನು ಅದನ್ನ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಮಾಡಬೇಕು ಅಂತಂದರೆ ಎಷ್ಟೊಂದಿದೆ ಮಾಡ್ಬೋದು. ನಾವು ಸುಮ್ಮನೆ ಬೇಡದೇ ಇರೋದನ್ನೆಲ್ಲ ಕ್ರಿಯೇಟ್ ಮಾಡಿ ನಾವು ಹಿಂಗೆ ಇದ್ದೀವಿ ಹಿಂಗೆ ಇಲ್ಲ ಅಂತ ಹೇಳಿ ನಾನು ನಿಮ್ಮ ಜೊತೆ ತೋರಿಸ್ಬೋದು. ಬಟ್ ಅದೇನಂದರೆ ಸುಮ್ಮನೆ ಅದು ಏನೋ ವೀಡಿಯೋಕ್ಕೋಸ್ಕರ ಮಾಡೋ ಥರ ಅನಿಸುತ್ತೆ. ಬಟ್ ನಾವು ನ್ಯಾಚುರಲಾಗಿ ನಾವು ಹೆಂಗಿದೀವೋ ಆ ಥರ ವೀಡಿಯೋಸ್ನ ಮಾಡಿದರೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ಅದೇ ರೀತಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಏನಾದರೂ ನಾನು ಹೇಳಿದ್ರಲ್ಲಿ ತಪ್ಪಾಗಿದ್ದರೆ ಅಥವಾ ಏನಾದರೂ ಬೇಜಾರಾದರೆ ಸಾರಿ. ಹಾಗೆ ಕಾಮೆಂಟ್ ಮಾಡಿರೋಂಥವ್ರಿಗೆ ನಾನು ಹೇಳೋದಿಷ್ಟೇ, ನನ್ನ ಲೈಫ್ ಸ್ಟೈಲ್ ಇರೋದು ಈ ಥರ ಇದೆ. ಸೊ ಅದರಲ್ಲಿ ಏನು ಚೇಂಜಸ್ನ ಮಾಡ್ಕೋಬೇಕು ಅಷ್ಟೇ ನಾನು ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೂ ಚೇಂಜಸ್ನ ಮಾಡ್ಕೋಬೇಕಂದ್ರೆ ಯಾವ ಥರ ಮಾಡ್ಕೋಬೇಕಂತ ನನಗೆ ಗೊತ್ತಿಲ್ಲ. ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಚೇಂಜಸ್ನ ಮಾಡಿ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ತುಂಬ ಚೇಂಜಸ್ನ ಮಾಡ್ಕೊತ ಹೋದರೆ ನಾನು ಅಂದರೆ ಅಶ್ವಿನಿ ಅಶ್ವಿನಿ ಆಗಿರಲ್ಲ ಅಷ್ಟೇ. ಸೊ ಹಾಗಾಗಿ ಬೇಡ ಅದು. ಅದಕ್ಕೋಸ್ಕರ ಹೆಂಗಿದ್ದೀನೋ ಹಾಗೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹೆಂಗೆ ಇದೆಯೋ ನನ್ನ ಲೈಫು ಹಾಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಕಾಮೆಂಟ್ ಹಾಕಿದವ್ರಿಗೂ ಕೂಡ ತುಂಬ thanks. ಯಾಕಂದರೆ ಇಷ್ಟೊಂದೆಲ್ಲ ಹೇಳೋ ಥರ ಆಯಿತು. ಅಂದರೆ ಗೊತ್ತಿಲ್ಲದೆ ಇರೋಂಥವ್ರಿಗೂ ಕೂಡ, ಮತ್ತು ಯಾರು ಹೊಸ್ದಾಗಿ ನೋಡ್ತಾ ಇರ್ತಾರೋ ಅವ್ರಿಗೂ ಕೂಡ ಏನನ್ನೋದು ಅರ್ಥ ಆಯಿತು ಅಂತ ಅನ್ಕೋತೀನಿ ಅಷ್ಟೇ. ಇವಾಗ ಐರನ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಇದು ಐರನ್ ಮಾಡೋದು ನನಗೆ ತುಂಬ ಕಷ್ಟ. ತುಂಬ ದಿನ ಆಗೋಯಿತು ನಾನು ಐರನ್ನೇ ಮಾಡಿರಲಿಲ್ಲ. ಐರನ್ ಮಾಡೋದಂದರೆ ಒಂದು ರೀತಿ ತಲೆ ಫುಲ್ ಕೆಟ್ಟೋದಂಗೆ ಆಗುತ್ತೆ ನನಗೆ. ನಿಧಾನ ಮಾಡ್ತೀನಿ ನಾನು. ನಂದು ಒಂದು ನಾಲ್ಕೈದು ಟಾಪ್ಸ್ ಇದ್ವು, ಅದೆಲ್ಲ ಮಾಡೋಷ್ಟರಲ್ಲಿ ಸಾಕಪ್ಪ ಸಾಕಂತ ಅನ್ನಿಸ್ಬಿಡ್ತು. ಅಮ್ಮನ ಹತ್ರ ಬೈಸ್ಕೊಂಡು ಮಾಡ್ಕೋ, ಐರನ್ ಬಾಕ್ಸ್ ಇದ್ದರು ಐರನ್ ಮಾಡ್ಕೊಳಲ್ಲ ಅಂತ ಹೇಳ್ಬಿಟ್ಟು ಬೈಸ್ಕೊಂಡು ಮಾಡ್ಕೋತಾ ಇದ್ದೀನಿ. ಇದು ಐರನ್ ಮಾಡೋದಂದರೆ ಒಂದು ರೀತಿ ನನಗೆ ತುಂಬ ಕಷ್ಟ. ಯಾಕಂದರೆ ನನಗೆ ಹೇಗೆ ಮಾಡೋದಂತ ಗೊತ್ತಿಲ್ಲ. ಬಟ್ ಆದ್ರೂ ಒಂದು ರೀತಿ ಸ್ವಲ್ಪ ನೀಟಾಗಿ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಸ್ಲೋ ಆಗೇ ಮಾಡ್ಕೊಳ್ತಾ ಇರ್ತೀನಿ. ಮತ್ತು ಯಾವಾಗಲೂ ಕೂಡ ಮಾಡ್ಕೊತಾನೇ ಇರೋದಿಲ್ಲ, ಯಾವಾಗಲೋ ಒಂದು ಸಲ ಮಾಡ್ಕೊಳೋದು. ಅಂದರೆ ಫೋಲ್ಡಿಂಗೆಲ್ಲ ನಾವು ಬಟ್ ಬಟ್ಟೆ ಎಲ್ಲ ವಾಶ್ ಮಾಡ್ತೀವಲ್ವ, ವಾಶ್ ಮಾಡಿದ್ಮೇಲೆ ನೀಟಾಗಿ ಫೋಲ್ಡಿಂಗ್ ಮಾಡಿಟ್ಬಿಟ್ರೆ ಅದು ನೀಟಾಗಿ ಐರನ್ ಮಾಡ್ದಂಗೆ ಇರುತ್ತೆ. ಹಾಗಾಗಿ ನಾನು ತುಂಬ ಐರನ್ ಮಾಡೋದಕ್ಕೆಲ್ಲ ಹೋಗೋದಿಲ್ಲ ಬಟ್ಟೆಗಳ್ನ. ಯಾವಾಗೋ ಒಂದು ಸಲ ಈ ಥರ ಯಾರಾದರೂ ಬೈದಾಗ ಮಾಡ್ಕೊ ಅಂತಂದಾಗ ಮಾತ್ರ ಮಾಡ್ಕೊಳೋದು. ಇಲ್ಲ ಅಂದರೆ ಅದ್ರ ಕಡೆಗೂ ತಿರ್ಗಾಕಿ ನೋಡಲ್ಲ. ನಮ್ಮ ಮನೆಯವರು ಐರನ್ ಮಾಡ್ಕೊತಾನೇ ಇರ್ತಾರೆ ಬಟ್ಟೆಗಳ್ನ, ಬಟ್ ನಾನು ಐರನ್ ಸುದ್ದಿಗೆ ಹೋಗೋದಿಲ್ಲ. ಆ ಥರ ನಾನು.
ಇವಾಗ ಒಂದೊಂದೇ ಟಾಪ್ಸ್ನೆಲ್ಲ ಫೋಲ್ಡಿಂಗ್ ಎಲ್ಲ ತೆಗೆದು ತೆಗೆದು <laughs> ಮಾಡ್ತಾ ಇದ್ದೀನಿ. ನನಗೆ ಅದು ತುಂಬ ಒಂದು ರೀತಿ ಒಂದು ಎಷ್ಟು ಒಂದು ಅರ್ಧ ಗಂಟೆನೋ ಮುಕ್ಕಾಲು ಗಂಟೆ ಹಿಡೀತು. ಒಂದು ಐದು ಐದೇನೋ ಆರು ಟಾಪು ಮಾಡೋಷ್ಟರಲ್ಲಿ. ಯಪ್ಪ ಇಷ್ಟೊತ್ತು ಬೇಕಿತ್ತಾ ಇದೆಲ್ಲ ಮಾಡೋದಕ್ಕೆ ಅಂತ ಅನ್ನಿಸ್ತು. ಬಟ್ ಆದರೂ ಕೂಡ ಏನೂ ಮಾಡೋದಕ್ಕಾಗಲ್ಲ, ಮಾಡ್ಕೊಳ್ಳೇಬೇಕಾ ಅಂತ ಹೇಳಿ ತೆಗ್ದ ಮೇಲೆ ಎಲ್ಲ ನೀಟಾಗಿ ಮಾಡಿಕೊಂಡು ಇಟ್ಕೊಂಡ್ರೆ ತೆಗ್ದಿಟ್ಕೊಂಡ್ರಾಯ್ತು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಡೈಲಿ ಯೂಸ್ ಮಾಡೋಂಥ ಟಾಪ್ಸು ಮತ್ತು ಅವಾಗವಾಗ ಯೂಸ್ ಮಾಡೋಂಥ ಟಾಪ್ಸು ಎಲ್ಲ ಕೂಡ ತೆಗ್ದಿಟ್ಕೊಂಡಿದ್ದೆ. ಮಾಡೋದು ಮಾಡ್ತೀನಿ, ಒಂದೇ ಸಲ ಎಲ್ಲ ನೀಟಾಗಿ ಐರನ್ ಮಾಡ್ಕೊಂಬಿಡೋಣ ಅಂತ ಹೇಳಿ. ಆದರೆ ಕಾಟನ್ ಇರೋಂಥದ್ದು ಸ್ವಲ್ಪ ಕಾಟನ್ನು ಮತ್ತು ರಿಯಾನ್ ಮಿಕ್ಸ್ ಬರುತ್ತಲ್ವ, ಆ ಥರ ಟಾಪ್ಸ್ ಅಷ್ಟೇ ಮಾಡ್ತಾಯಿದ್ದೀನಿ. ಮತ್ತು ಪಾಲಿಸ್ಟಾರ್ ಟಾಪ್ಸು ಆ ಥರ ಏನೂ ಮಾಡ್ತಾಯಿಲ್ಲ, ಯಾಕಂದರೆ ಅದು ಏನೂ ಆಗಿರಲ್ಲ. ಹಾಗಾಗಿ ನಾನು ಅದನ್ನೇನು ಮಾಡೋದಕ್ಕೆ ಹೋಗೋದಿಲ್ಲ, ಇದಿಷ್ಟನ್ನು ಮಾಡಿಕೊಂಡ್ರೆ ಸಾಕು ಅನ್ನೋ ಥರ ಆಗಿತ್ತು. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮನೇಲಿ ಏನಂದರೆ ಭ್ರಮರ ಇಲ್ಲದೆ ಇರೋದ್ರಿಂದ ಮಾಡ್ಕೊಳ್ತಾ ಇದ್ದೀನಿ. ಭ್ರಮರ ಇದ್ಲು ಅಂದರೆ ಅದನ್ನು ಕೂಡ ಮಾಡೋದಕ್ಕೆ ಬಿಡಲ್ಲ ಅವಳು. ನಾನು ಮಾಡ್ತೀನಿ, ಇಲ್ಲಾಂದರೆ ನನ್ನ ಬಟ್ಟೆಗಳು ಐರನ್ ಮಾಡು ಅಂತ ಹೇಳ್ಬಿಟ್ಟು ಬಂದುಬಿಡ್ತಾಳೆ. ಇಲ್ಲ ನಾನು ಏನಾದರೂ ಐರನ್ ಬಾಕ್ಸ್ ಇಟ್ಟಿದ್ದೆ ಅಂದರೆ ಅದನ್ನು ತೊಗೊಂಡೋಗಿ ಅವಳು ಐರನ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಹಾಗಾಗಿ ನಾನು ಅವಳಿದ್ದಾಗ ಈ ಥರ ಎಲ್ಲ ಕೆಲಸಗಳ್ನ ಹಚ್ಕೊಳೋದಿಲ್ಲ, ಅವಳು ಇಲ್ಲದೆ ಇರೋ ಟೈಮಲ್ಲಿ ಮಾತ್ರ ಈ ಥರ ಎಲ್ಲ ಕೆಲಸ ಮಾಡ್ಕೋತೀನಿ. ಮತ್ತು ಏನಂದರೆ ಎಲ್ಲ ಕೆಲಸ ಮುಗ್ದಿರಬೇಕು, ಆ ಟೈಮಲ್ಲೇ ಇದನ್ನು ಹಚ್ಕೊಳೋದು. ಇಲ್ಲಾಂದರೆ ಏನಾದ್ರು ಅಡುಗೆ ಕೆಲಸ ಅದು ಇದು ಇಟ್ಕೊಂಡು ಏನಾದರೂ ಇದು ಮಾಡಿಕೊಂಡೆ ಅಂದರೆ ಈ ಕಡೆ ಅಡುಗೆನೂ ಕೂಡ ಮರ್ತು ಬಿಡ್ತೀನಿ ನಾನು. ಹಾಗಾಗಿ ಫ್ರೀ ಟೈಮಲ್ಲಿ ಮಾತ್ರ ಈ ಥರ ಮಾಡ್ಕೋತೀನಿ. ಅದಾದಮೇಲೆ ಮನೆಯಲ್ಲಿ ಅಂದರೆ ಮನೆ ಹತ್ರನೇ ಶೇಂಗಾ ಮಾರೋದಕ್ಕಂತ ಬಂದಿದ್ದರು, ಹಸಿ ಶೇಂಗಾನ. ಅದನ್ನು ನೀರು ಹಾಕಿ ಅಮ್ಮ ನೀಟಾಗಿ ತೊಳೆದಿದ್ದಾರೆ. ಇವಾಗ ಇದನ್ನು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಎರಡು ವಿಸಿಲ್ ಕೂಗಿಸ್ಕೊಂಬಿಟ್ರೆ ಶೇಂಗಾ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಈ ಥರ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಇವಾಗ ಕುಕ್ಕರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಇದನ್ನು ಹಾಗೆ ಹುರಿದ್ರೂ ಕೂಡ ಚೆನ್ನಾಗಿರುತ್ತೆ, ಇಲ್ಲ ಈ ಥರ ಬೇಯಿಸ್ಕೊಂಡು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೀಸನಲ್ಲಿ ಯಾವ್ದು ಬರುತ್ತೋ ಅದೆಲ್ಲ ಸುಮ್ಮನೆ ತಿಂತಾ ಇರೋದೆ, ಯಾಕಂದರೆ ಸೀಸನ್ ಮುಗೀತಂದರೆ ಕೆಲವೊಂದಷ್ಟು ಐಟಮ್ಸ್ ಸಿಗೋಲ್ಲ. ಹಾಗಾಗಿ ಯಾವ್ಯಾವ ಸೀಸನ್ ಏನೇನು ಬರುತ್ತೋ ಪ್ರತಿಯೊಂದು ಕೂಡ ತಿಂತಾ ಇರ್ತೀವಿ. ಮನೆ ಹತ್ರನೇ ಬಂದಿತ್ತಲ್ಲ, ಮತ್ತು ಇನ್ನೇನಕ್ಕೆ ಬಿಡೋದು ಅಂತ ಹೇಳಿ ಇವಾಗ ಕುಕ್ಕರಲ್ಲಿ ಹಾಕಿಟ್ಟಿದ್ದೀನಿ. ಇನ್ನೊಂದೆರಡು ವಿಸಿಲ್ ಕೂಗಿಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ. ಹಾಗೆ ಇದಕ್ಕೆ ಸ್ವಲ್ಪ ಈರುಳ್ಳಿ, ಟೊಮೆಟೊ ಹಣ್ಣು, ಒಂಚೂರು ಕೊತ್ತಂಬರಿ ಸೊಪ್ಪು, ಹಾಗೆ ಒಂಚೂರು ಅಚ್ಕಾರದ ಪುಡಿ, ನಿಂಬೆ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ತಿಂದರೆ ಟೇಸ್ಟು ಇನ್ನೂ ಕೂಡ ಚೆನ್ನಾಗಿರುತ್ತೆ. ವಿಸಿಲ್ ಕೂಡ ಬಂದಿತ್ತು, ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಇನ್ನೊಂದು ಕಡೆ ಹಿಟ್ಟು ಎಲ್ಲ ಜರಡಿ ಹಿಡ್ದು ಅಮ್ಮ ಇಟ್ಟಿದ್ರು ಮುದ್ದೆ ಮಾಡೋಣ ಅಂತ ಹೇಳಿ. ಹಾಗೆ ಬಿಸಿ ಬಿಸಿಯಾಗಿ ಮುದ್ದೆ ಜೊತೆ ಚಟ್ನಿ ಕೂಡ ರೆಡಿ ಮಾಡೋದಕ್ಕೆ ಚಟ್ನಿಗೂ ಕೂಡ ಹುರ್ಕೊಂಡು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ಹೇಗೆ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ತೋರಿಸ್ತೀನಿ. ಇವಾಗ ನೋಡಿ ಶೇಂಗಾ ಎಷ್ಟು ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಪ್ಲೇಟಲ್ಲಿ ಹಾಕಿ ಮಕ್ಕಳು ಕೊಟ್ಟರೆ ಅವ್ರು ಆರಾಮಾಗಿ ತಿನ್ಕೋತಾ ಟಿ ವಿ ನೋಡ್ಕೊಳ್ತಾ ಟೈಮ್ ಪಾಸ್ ಮಾಡಿಬಿಡ್ತಾರೆ. ಇವಾಗ ಅದನ್ನೇ ಅವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಏನಂದರೆ ಸಂಜೆ ಟೈಮಲ್ಲಿ ಟಿ ವಿ ನೋಡ್ತಾ ಕೂತ್ಕೊಂಡು ತಿನ್ನಬೇಕಾದ್ರೆ ಏನೋ ಒಂದು ರೀತಿ ಟೇಸ್ಟಿಯಾಗಿ ಏನೋ ಖುಷಿ ಖುಷಿಯಾಗಿ ತಿನ್ಬೋದು. ಹಾಗಾಗಿ ಇದನ್ನು ಹಾಕ್ಕೊಡ್ತಾ ಇದ್ದೀನಿ ಇಬ್ರಿಗೂ. ಒಂದರಲ್ಲೇ ಹಾಕ್ಕೊಟ್ಬಿಟ್ಟೆ ಅಂದರೆ ಇಬ್ಬರು ಕೂಡ ಹೊಡೆದಾಡ್ಕೊಂಡು ಕಿತ್ತಾಡ್ಕೊಂಡು ಕುತ್ಕೊತಾರೆ. ಆಮೇಲೆ ಬಿಡಿಸೋದಕ್ಕೆ ನಾನೇ ಹೋಗಬೇಕು. ಅದಕ್ಕೋಸ್ಕರ ಸ್ವಲ್ಪ ಸಪ್ರೇಟಾಗಿ ಸಪ್ರೇಟಾಗಿ ಇಬ್ರಿಗೂ ಒಂದು ಪ್ಲೇಟಲ್ಲಿ ಹಾಕ್ಕೊಟ್ಬಿಟ್ರೆ ಕುತ್ಕೊಂಡು ತಿಂತಾ ಇರ್ತಾರೆ. ವಾಯ್ಸ್ ಕೂಡ ಒಂದು ರೀತಿ ಚೇಂಜ್ ಆಗಿಬಿಟ್ಟಿದೆ. ಯಾರು ಏನು ಅಂದ್ಕೊಳಕ್ಕೆ ಹೋಗಬೇಡಿ ಮತ್ತು ಹೆದ್ರ್ಕೊಳಕ್ಕೆ ಹೋಗಬೇಡಿ ಆಯಿತಾ. ಈ ಇಷ್ಟು ವೀಡಿಯೋಕ್ಕೆ ವಾಯ್ಸ್ ಓವರ್ ಕೊಡೋಷ್ಟರಲ್ಲಿ ಒಂದು ಆರರಿಂದ ಏಳು ಸಲ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಅಷ್ಟು ಗಂಟ್ಲ ಎಲ್ಲ ಕಿಚ್ ಕಿಚ್ ಅಂತ ಅನ್ನಿಸ್ತಾ ಇದೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಅಮ್ಮ ಕೂಡ ಚಟ್ನಿ ಮಾಡ್ತಾ ಇದ್ದಾರೆ. ಇದು ಒಣಮೆಣ್ಸಿನ್ಕಾಯಿ ಚಟ್ನಿ. ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಹುರ್ಕೊಂಡು ಅದನ್ನು ಚೆನ್ನಾಗಿ ಈ ಥರ ಮಸಿಗುಂಡಲ್ಲಿ ಮಸಿದು ಟೊಮೆಟೊ ಹಣ್ಣೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದಕ್ಕೆ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಸ್ಮ್ಯಾಶ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ಫುಲ್ ನೀಟಾಗಿ ಸ್ಮ್ಯಾಶ್ ಮಾಡಿಬಿಟ್ರೆ ರೈಸಿಗೆ, ಮುದ್ದೆಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಸಾಂಬಾರಿಗಿಂತ ಜಾಸ್ತಿ ಚಟ್ನಿನೇ ಮಾಡೋದು, ಚಟ್ನಿನೇ ಜಾಸ್ತಿ ಇಷ್ಟಪಡೋದು. ಹಾಗಾಗಿ ಡೈಲಿ ಒಂದೊಂದು ರೀತಿ ಚಟ್ನಿ ಇದ್ದೇ ಇರುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank for watching.